ಹರೇ ಶ್ರೀನಿವಾಸ. ಗೋಪಾಲದಾಸರ ರಚನೆ. ದಯವಿರಲಿ ದಯವಿರಲಿ ದಾಮೋದರ, ನಯವಾಗಿ ಬಿಡದೆನ್ನ ಸಾಕುವ ಶ್ರೀಕೃಷ್ಣ ದಯವಿರಲಿ ದಯವಿರಲಿ ದಾಮೋದರ. ದಯವಿರಲಿ ದಯವಿರಲಿ ದಾಮೋದರ, ನಯವಾಗಿ ಬಿಡದೆನ್ನ ಸಾಕುವ ಶ್ರೀಕೃಷ್ಣ ದಯವಿರಲಿ ದಯವಿರಲಿ ದಾಮೋದರ. ಹೋಗಿ ಬರುವೇನಯ್ಯ ಹೋದ ಹಾಗೆಲ್ಲ ಸಾಗುವನ ನಲ್ಲ ನಿನ್ನ ಸ್ಮರಣೆಯ ಬಿಟ್ಟು. ಹೋಗಿ ಬರುವೇನಯ್ಯ ಹೋದ ಹಾಗೆಲ್ಲ ಸಾಗುವನ ನಲ್ಲ ನಿನ್ನಯ ಸ್ಮರಣೆ ಬಿಟ್ಟು. ತೂಗು ತೊಟ್ಟಿಲು ಕೊನೆಗೆ ಸ್ಥಳದಲ್ಲಿ ನಿಲ್ಲುವಂತೆ, ತೂಗು ತೊಟ್ಟಿಲು ಕೊನೆಗೆ ಸ್ಥಳದಲ್ಲಿ ನಿಲ್ಲುವಂತೆ ಹೇಗೆ ನೀ ನಡೆಸಿದೆಯೋ ಹಾಗೆ ನಾ ನಡಕೊಂಬೆ. ದಯವಿರಲಿ ದಯವಿರಲಿ ದಾಮೋದರ, ನಯವಾಗಿ ಬಿಡದೆನ್ನ ಸಾಕುವ ಶ್ರೀಕೃಷ್ಣ ದಯವಿರಲಿ ದಯವಿರಲಿ ದಾಮೋದರ. ಇದ್ದಲ್ಲಿ ಎನ್ನನು ಧರಿಸುವ ಶಕ್ತಿಯ ಸಾಧ್ಯವೋ ನಿನಗೆಂದು ಬಂದವ ನಲ್ಲವೋ. ಇದ್ದಲ್ಲಿ ಎನ್ನನು ಧರಿಸುವ ಶಕ್ತಿಯ ಸಾಧ್ಯವೋ ನಿನಗೆಂದು ಬಂದವ ನಲ್ಲವೋ. ನದ್ಯಾದಿ ತೀರ್ಥಕ್ಷೇತ್ರಗಳಲ್ಲಿ ನಿಜ ಜ್ಞಾನ, ನದ್ಯಾದಿ ತೀರ್ಥಕ್ಷೇತ್ರಗಳಲ್ಲಿ ನಿಜ ಜ್ಞಾನ ವೃದ್ಧರ ಹುಡುಕಿ ನಿನ್ನ ತಿಳಿಯಲು ಬಂದೆ. ದಯವಿರಲಿ ದಯವಿರಲಿ ದಾಮೋದರ, ದಯವಾಗಿ ಬಿಡದೆನ್ನ ಸಾಕುವ ಶ್ರೀಕೃಷ್ಣ ದಯವಿರಲಿ ದಯವಿರಲಿ ದಾಮೋದರ. ಸಾಧನಕ್ಕೆ ಅಭಿವ್ಯಕ್ತ ವಿಶೇಷ ಮಹಿಮನೆ ನಿನ್ನ ಪಾದ ಕಮಲ ನಂಬಿ ಸುಖಿಸುತಿಹನು. ಸಾಧನಕ್ಕೆ ಅಭಿವ್ಯಕ್ತ ವಿಶೇಷ ಮಹಿಮನೆ ನಿನ್ನ ಪಾದ ಕಮಲ ನಂಬಿ ಸುಖಿಸುತಿಹೆನು. ಶೋಧಿಸೆನ್ನಯ ಕಲುಷ ಬದಿಗ ನೀನಾಗಿದ್ದು, ಶೋಧಿಸೆ ನಯ ಕಲುಷ ಬದಿಗನಿ ನಾಗಿದ್ದು ಬಾದರಾಯಣ ಸ್ವಾಮಿ ಬಹುದೂರ ಮಾಡಯ್ಯ. ದಯವಿರಲಿ ದಯವಿರಲಿ ದಾಮೋದರ, ದಯವಾಗಿ ಬಿಡದೆನ್ನ ಸಾಕುವ ಶ್ರೀಕೃಷ್ಣ ದಯವಿರಲಿ ದಯವಿರಲಿ ದಾಮೋದರ. ಎನಗೆ ಆವುದು ಒಲ್ಲೆ ಎಲ್ಲೆಲ್ಲಿ ಪೋದರು ಕ್ಷಣ ಬಿಡದೆ ನಿನ್ನ ನೋಳ್ಪ ಜ್ಞಾನವ ನೀಯೋ. ಎನಗೆ ಆವುದು ಒಲ್ಲೆ ಎಲ್ಲೆಲ್ಲಿ ಪೋದರೋ ಕ್ಷಣ ಬಿಡದೆ ನಿನ್ನ ನೋಳುವ ಜ್ಞಾನವ ನೀಯೋ. ಚಿನುಮಯ ಮೂರುತಿ ಗೋಪಾಲ ವಿಠಲ, ಚಿನುಮಯ ಮೂರುತಿ ಗೋಪಾಲ ವಿಠಲ, ಘನ ಕರುಣಿ ಮಧ್ವ ಮುನಿ ಮಂದಿರ ನಿವಾಸ. ದಯವಿರಲಿ ದಯವಿರಲಿ ದಾಮೋದರ, ದಯವಾಗಿ ಬಿಡದೆನ್ನ ಸಾಕುವ ಶ್ರೀಕೃಷ್ಣ ದಯವಿರಲಿ ದಯವಿರಲಿ ದಾಮೋದರ, ದಯವಿರಲಿ ದಯವಿರಲಿ ದಾಮೋದರ.